ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, BJP ಯಲ್ಲಿ ಒಂದು ಅಲಿಖಿತ ನಿಯಮ ಅಂತ ಹೇಳ್ಬೋದು. ಅದು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ನಂತರ ಆದಂತ ಕೆಲವೊಂದು ಬದಲಾವಣೆ. ಯಾಕಂದ್ರೆ ನಿಮಗೆ ಗೊತ್ತೇ ಇದೆ, BJP ಯಲ್ಲಿ ಎಪ್ಪತ್ತೈದು ವರ್ಷ ತುಂಬಿದ ಹಿರಿಯ ನಾಯಕರು ಯಾರ್ಯಾರು ಇರ್ತಾರೆ, ಅವರು ಯಾವುದೇ ಹುದ್ದೆಯಲ್ಲಿದ್ರು ಕೂಡ, ಅಂದ್ರೆ ಮಿನಿಸ್ಟರ್ ಆಗಿರ್ಬೋದು ಅಥವಾ ಸಿ ಎಂ ಸ್ಥಾನದಲ್ಲಿರ್ಬೋದು, ಅದು ಕಂಟಿನ್ಯೂ ಆಗ್ಬಾರ್ದು ಅನ್ನೋ ಕಾರಣಕ್ಕಾಗಿ ಅನೇಕರು ಪದತ್ಯಾಗವನ್ನ ಮಾಡಿದ್ದಾರೆ. ಆದ್ರೆ ಈಗ ಈ ವಿಷಯ ಯಾಕೆ ಅಂತಂದ್ರೆ, ಮುಂದಿನ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಹದಿನೇಳಕ್ಕೆ ಪ್ರಧಾನಿ Modi ಅವರಿಗೆ ಎಪ್ಪತ್ತೈದು ವರ್ಷ ತುಂಬುತ್ತೆ. ಈಗ ಕಾಡ್ತಾ ಇರೋ ಪ್ರಶ್ನೆ ಏನಂತಂದ್ರೆ, ಇದನ್ನ ಬೇರೆ ಪಕ್ಷದ ನಾಯಕರು ಕೂಡ ಈ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಅಂದ್ರೆ ಈಗೇನಾದ್ರೂ Modi ನೇ ಮುಂದಿನ ಪ್ರಧಾನಿ ಅಂತ ಹೇಳ್ತಾ ಇದ್ದಾರೆ. ಒಂದ್ ವೇಳೆ ಎನ್ ಡಿ ಎ ಅಧಿಕಾರಕ್ಕೆ ಬಂದು Modi ಅವರು ಮತ್ತೆ ಪ್ರಧಾನಿ ಆದ್ರೆ ಮುಂದಿನ ವರ್ಷ ಪದತ್ಯಾಗ ಮಾಡ್ತಾರಾ? ಮಾಡ್ಲೇಬೇಕು. ಯಾಕೆಂದ್ರೆ ಬೇರೆಲ್ಲ ನಾಯಕರ ಬಳಿಯಿಂದ ನೀವು ಒಂದ್ ರೀತಿ ಒತ್ತಡ ಹಾಕಿನೋ ಅಥವಾ ಬೇರೆ ರೀತಿಯಾಗಿ ಮನವೊಲಿಕೆ ಮಾಡಿ ರಾಜೀನಾಮೆಯನ್ನ ಪಡೆದುಕೊಂಡಿದ್ದೀರಾ. ಸೊ Modi ಅವರ ವಿಚಾರದಲ್ಲೂ ಕೂಡ ಇದಾಗುತ್ತಾ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. Amit Shah ಅವ್ರು ಹೇಳ್ತಾರೆ, ಎಲ್ಲೋ ಒಂದ್ ಕಡೆ ಇದನ್ನ ನಾವೆಲ್ಲೂ ಪಕ್ಷದ ನಿಯಮ ಅಂತ ಪರಿಗಣಿಸಿಲ್ಲ, ಪ್ರಧಾನಿ ಆ ಪ್ರಧಾನಿಯಾಗಿ Modi ಅವರೇ ಐದ್ ವರ್ಷ ಕಂಪ್ಲೀಟ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಆದ್ರೆ ಇದು ಹೀಗೆ ಇರುತ್ತಾ? ಮುಂದಿನ ವರ್ಷದ ಹೊತ್ತಿಗೆ ಅಂದ್ರೆ ಪ್ರಧಾನಿಯಾಗಿ ಒಂದು ವರ್ಷ ಆದ್ಮೇಲೆ ಹೇಗಿದ್ರು ಎಪ್ಪತ್ತೈದು ವರ್ಷ ತುಂಬುತ್ತೆ, ನಂತರವೂ ಕೂಡ Modi ಅವರೇ ಪ್ರಧಾನಿಯಾಗಿ ಮುಂದುವರಿತಾರಾ ಅನ್ನೋದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಜನಸಾಮಾನ್ಯರಲ್ಲಿ ಮೂಡ್ತಾ ಇದೆ. ಯಾಕೆಂದ್ರೆ ಯಡಿಯೂರಪ್ಪನವ್ರ ವಿಚಾರದಲ್ಲಾಗಿರ್ಬಹುದು, LK Adani ಅವರ ವಿಚಾರದಲ್ಲಾಗಿರ್ಬಹುದು, Murali Manohar Joshi ಅವರ ವಿಚಾರದಲ್ಲಾಗಿರ್ಬೋದು, ಇದೇ ರೀತಿಯಾದಂತ ನಿಯಮ ಅಪ್ಲೈ ಆಗಿದೆ. ಸೊ Modi ಅವರ ವಿಚಾರದಲ್ಲಿ ಯಾಕಿಲ್ಲ? Modi ಅವರಿಗೊಂದು ನ್ಯಾಯ, ಇನ್ನೊಬ್ರಿಗೊಂದು ನ್ಯಾಯನ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ BJP ಯಲ್ಲಿ ಯಾವೆಲ್ಲ ನಾಯಕರಿಂದ ರಾಜೀನಾಮೆಯನ್ನ ಪಡೆದುಕೊಳ್ಳಲಾಯಿತು, ಯಾವೆಲ್ಲ ಹಿರಿಯ ನಾಯಕರು ಬದಿಗೆ ಸರಿದಿದ್ದಾರೆ, Modi ಅವರ ವಿಚಾರದಲ್ಲಿ ಏನೇನಾಗಬಹುದು, ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಒಂದು ಡೀಟೇಲ್ ರಿಪೋರ್ಟ್ ಇದೆ, ನೋಡ್ಕೊಂಡು ಬನ್ನಿ. ಎಪ್ಪತ್ತೈದು ವರ್ಷ ದಾಟಿದ ನಾಯಕರನ್ನ ಸಕ್ರಿಯ ರಾಜಕಾರಣದಿಂದ ದೂರ ಇರಿಸೋ ಪರಿಪಾಠ BJP ಯಲ್ಲಿದೆ. ಇಂಥವರಲ್ಲಿ ಕೆಲವರನ್ನ ಮಾರ್ಗದರ್ಶಕ ಮಂಡಳಿಯ ಸದಸ್ಯರನ್ನಾಗಿ ಮಾಡಲಾಗಿದೆ. ಎಪ್ಪತ್ತೈದು ವರ್ಷ ತುಂಬಿದ ಮೇಲೆ ಸಕ್ರಿಯ ರಾಜಕಾರಣದಿಂದ ನಿವೃತ್ತರಾಗಬೇಕು ಅನ್ನುವಂತಹ ನಿಯಮ ಇದೆ ಅನ್ನೋದನ್ನ BJP ನೇರವಾಗಿ ಎಲ್ಲೂ ಹೇಳ್ಕೊಂಡಿಲ್ಲ. ಆದರೆ ಎರಡ್ ಸಾವಿರದ ಹದಿನಾಲ್ಕರ ನಂತರ BJP ಯು ಇಂಥದ್ದೊಂದು ಮಂಡಳಿಯನ್ನ ಸ್ಥಾಪಿಸಿದೆ. ಹಿರಿಯರು ತಮ್ಮ ಅಗಾಧ ಅನುಭವದಿಂದ ಸರ್ಕಾರಕ್ಕೆ, ನಾಯಕತ್ವಕ್ಕೆ ಮಾರ್ಗದರ್ಶನ ನೀಡಬೇಕು ಅನ್ನೋ ಕಾರಣಕ್ಕೆ ಈ ಮಂಡಳಿಯನ್ನ ಸ್ಥಾಪಿಸಲಾಗಿದೆ ಅಂತ BJP ಆಗ ಹೇಳ್ಕೊಂಡಿತ್ತು. ಕೆಲವು ಸಲ ಈ ಮಂಡಳಿಯು ಸರ್ಕಾರ ನಡೆಸೋರಿಗೆ ಮಾರ್ಗದರ್ಶನ ಮಾಡೋ ಪ್ರಯತ್ನ ಕೂಡ ಮಾಡಿತ್ತು.
ಎರಡ್ ಸಾವಿರದ ಹದಿನೈದರ ಬಿಹಾರ ಚುನಾವಣೆಯ ಸೋಲಿನ ನಂತರ ಪತ್ರಿಕಾ ಪ್ರಕಟಣೆಯನ್ನು ಕೂಡ ಹೊರಡಿಸಿತ್ತು. ಆದರೆ ಅಧಿಕಾರಸ್ಥರು ಹಿರಿಯರ ಮಾರ್ಗದರ್ಶನವನ್ನ ತಣ್ಣಗೆ ತಳ್ಳಿ ಹಾಕಿದ್ರು. ಅಲ್ಲಿಂದೀಚೆಗೆ ಯಾವ ಮಾರ್ಗದರ್ಶನವನ್ನು ಕೂಡ ಈ ಮಂಡಳಿ ಕೊಟ್ಟಿಲ್ಲ. ಮಂಡಳಿಯ ಸಭೆ ನಡೆದಿರೋದ್ರ ಬಗ್ಗೆ ವರದಿ ಕೂಡ ಆಗಿಲ್ಲ. ಗುಜರಾತ್ ಮುಖ್ಯಮಂತ್ರಿಯಾಗಿದ್ದ ಆನಂದಿಬೆನ್ ಪಟೇಲ್ ಅವರು ತಮಗೆ ಎಪ್ಪತ್ತೈದು ತುಂಬೋದಕ್ಕೂ ಮೊದಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು. ಎಪ್ಪತ್ತೈದು ವರ್ಷ ತುಂಬಿದವರು ನಿವೃತ್ತರಾಗಬೇಕು ಅನ್ನೋ ಪಕ್ಷದ ನಿಯಮದ ಕಾರಣ ನೀಡಿ ಅವರು ರಾಜೀನಾಮೆ ಕೊಟ್ಟರು. ಹಿರಿಯ ನಾಯಕ ಯಶವಂತ್ ಸಿನ್ಹಾ ಅವರು ಈ ಅಲಿಖಿತ ನಿಯಮವನ್ನ ಬಹಿರಂಗವಾಗಿ ಟೀಕೆ ಮಾಡಿದ್ರು. ಅಡ್ವಾಣಿ, Murali Manohar Joshi ಸೇರಿದ ಹಾಗೆ ಎಪ್ಪತ್ತೈದು ವರ್ಷ ತುಂಬಿದ ಹಿರಿಯರು ಚುನಾವಣೆಯಲ್ಲಿ ಸ್ಪರ್ಧಿಸದಂತೆ ಅವರನ್ನ ಮೂಲೆ ಗುಂಪು ಮಾಡೋದಕ್ಕೆ ಇಂಥ ನಿಯಮವೊಂದನ್ನ ಮಾಡಿದ್ದಾರೆ ಅಂತ ಹೇಳಿದರು. ಎರಡ್ ಸಾವಿರದ ಹದಿನಾಲ್ಕರಿಂದ ಈಚೆಗೆ ಇದೇ ನಿಯಮದ ಕಾರಣಕ್ಕಾಗಿ BJP ಸರ್ಕಾರ ಇದ್ದ ಅನೇಕ ರಾಜ್ಯಗಳಲ್ಲೂ ಕೇಂದ್ರ ಸರ್ಕಾರದಲ್ಲೂ ಕೂಡ ಸಚಿವ ಸ್ಥಾನದಲ್ಲಿದ್ದ ಎಪ್ಪತ್ತೈದು ವರ್ಷ ತುಂಬಿದ ನಾಯಕರು ಸ್ಥಾನವನ್ನ ತ್ಯಜಿಸಿದ್ರು. ನರೇಂದ್ರ Modi ಅವರಿಗೆ ಮುಂದಿನ ವರ್ಷ ಎಪ್ಪತ್ತೈದು ಆಗತ್ತೆ. Amit Shah ಅವರು ಮುಂದಿನ ಪ್ರಧಾನಿ ಆಗ್ತಾರೆ ಅಂತ ದೆಹಲಿ ಮುಖ್ಯಮಂತ್ರಿ Arvind Kejrival ಮಧ್ಯಂತರ ಜಾಮೀನಿನ ಮೇಲೆ ಬಿಡುಗಡೆಯಾದ ಮೇಲೆ ಮರುದಿನವೇ ಈ ಹೇಳಿಕೆ ಕೊಟ್ಟಿದ್ರು. ಚುನಾವಣೆ ನಡೀತಾ ಇರೋ ಈ ಹೊತ್ತಿನಲ್ಲಿ ಈ ಹೇಳಿಕೆ ರಾಜಕೀಯ ವಲಯದಲ್ಲಿ ಸಂಚಲನ ಕ್ರಿಯೇಟ್ ಮಾಡಿದೆ. BJP ಅಧ್ಯಕ್ಷ ಜೆಪಿ ನಡ್ಡಾ ಸೇರಿದ ಹಾಗೆ ಅನೇಕ ನಾಯಕರು ಮೋದಿಯವರೇ ಪ್ರಧಾನಿಯಾಗಲಿದ್ದಾರೆ ಅಂತ ಹೇಳ್ತಿದ್ದಾರೆ. BJP ಯಲ್ಲಿ ಇಂಥದ್ದೊಂದು ನಿಯಮ ಇಲ್ಲ ಅಂತ ಪತ್ರಿಕಾಗೋಷ್ಠಿಯಲ್ಲಿ ಗೃಹ ಸಚಿವ Amit Shah ಅವರು ಕೂಡ ಹೇಳಿಕೆ ಕೊಟ್ಟರು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದ Amit Shah ಒಂದು ಪತ್ರಿಕೆಗೆ ಕೊಟ್ಟ ಸಂದರ್ಶನದಲ್ಲಿ ಎಪ್ಪತ್ತೈದು ವರ್ಷ ಮೇಲ್ಪಟ್ಟ ಯಾರಿಗೂ ಈ ಸಲ ಟಿಕೆಟ್ ನೀಡಲಾಗಿಲ್ಲ, ಇದು ಪಕ್ಷದ ನಿರ್ಧಾರ ಅಂತ ಹೇಳ್ಕೊಂಡಿದ್ರು. ಇಲ್ಲಿ LK Adani ವಿಚಾರವನ್ನ ಪ್ರಸ್ತಾಪ ಮಾಡಲೇಬೇಕು. ಯಾಕಂದ್ರೆ BJP ಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಅಡ್ವಾಣಿ. ಎರಡೇ ಎರಡು ಸ್ಥಾನಗಳಿಂದ ಶುರುವಾಗಿ BJP ಯು ಕೇಂದ್ರದಲ್ಲಿ ಅಧಿಕಾರಕ್ಕೇರೋ ತನಕ ಪಕ್ಷಕ್ಕೆ ಅಡ್ವಾಣಿಯವರ ಕೊಡುಗೆ ಅಪಾರ. ಮಾರ್ಗದರ್ಶಕ ಮಂಡಳಿಗೆ ಸೇರಿಸಲಾದ ಮೊದಲ ನಾಯಕರು ಇವರೇ. ಮಂಡಳಿಗೆ ಸೇರಿದ ಹತ್ತು ವರ್ಷಗಳಾದ ಮೇಲೆ ಅವರಿಗೆ ಕೇಂದ್ರ ಭಾರತ ರತ್ನವನ್ನು ಕೊಟ್ಟಿದೆ. ಈಗಲೂ ಅಡ್ವಾಣಿಯವರು ಮಾರ್ಗದರ್ಶಕ ಮಂಡಳಿಯ ಸದಸ್ಯರೇ ಆಗಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಡ್ವಾಣಿಯವರೇ ಪ್ರಧಾನಿ ಅಭ್ಯರ್ಥಿ ಅನ್ನುವಂತಹ ಮಾತುಗಳು ಶುರುವಾಗಿದ್ವು. ಆದರೆ ಗುಜರಾತ್ ಮುಖ್ಯಮಂತ್ರಿಯಾಗಿದ್ದ ನರೇಂದ್ರ ಮೋದಿಯವರನ್ನ ಕ್ಷಿಪ್ರ ಬೆಳವಣಿಗೆಯಲ್ಲಿ ಪ್ರಧಾನಿ ಅಭ್ಯರ್ಥಿಯನ್ನಾಗಿ ಘೋಷಿಸಲಾಯಿತು. BJP ಯಲ್ಲಿ ಆಗಲೇ ಅಡ್ವಾಣಿ ಪಾಳೆಯ ಹಾಗೂ Modi ಪಾಳೆಯ ಅನ್ನುವಂತಹ ಎರಡು ಭಾಗಗಳಾಗಿದ್ವು. ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸ್ತಾನೆ BJP ಯ ಸಂಸದೀಯ ಸಮಿತಿಯ ರಚನೆಯಾಯಿತು. ಈ ಸಮಿತಿಯಿಂದ ಅಡ್ವಾಣಿ ಹಾಗೂ ಅಟಲ್ ಬಿಹಾರಿ ವಾಜಪೇಯಿ, Murali Manohar Joshi ಅವರನ್ನ ಕೈಬಿಡಲಾಯಿತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಡ್ವಾಣಿಯವರು ಗುಜರಾತ್ನ ಗಾಂಧಿನಗರ ಲೋಕಸಭಾ ಕ್ಷೇತ್ರದಿಂದ ಚುನಾಯಿತರಾಗಿದ್ದರು. ತಾವೇ ಖುದ್ದು ನಿಂತು ಗೆಲ್ಲಿಸಿಕೊಡೋದಾಗಿ ಮೋದಿಯವರು ಪಣವನ್ನೂ ತೊಟ್ಟಿದ್ರು. ಅಡ್ವಾಣಿಯವರ ನಿವೃತ್ತಿ ನಂತರ ಗಾಂಧಿನಗರ ಲೋಕಸಭಾ ಕ್ಷೇತ್ರ Amit Shah ಅವರ ಪಾಲಾಯಿತು.
ಇನ್ನು Murali Manohar Joshi, BJP ಸ್ಥಾಪಕರಲ್ಲಿ ಜೋಶಿ ಕೂಡ ಒಬ್ರು, ಮಾರ್ಗದರ್ಶಕ ಮಂಡಳಿಯ ಸದಸ್ಯ. ವಾರಣಾಸಿಯು ಜೋಶಿ ಅವರ ಕ್ಷೇತ್ರವಾಗಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ Modi ಅವರಿಗಾಗಿ ಜೋಶಿ ಈ ಕ್ಷೇತ್ರವನ್ನ ಬಿಟ್ಕೊಟ್ರು. ನಂತರ ಖಾನ್ಪುರದಿಂದ ಸ್ಪರ್ಧಿಸಿ ಶೇಕಡ ಐವತ್ತೇಳರಷ್ಟು ಮತಗಳನ್ನು ಗಳಿಸಿ ಗೆಲುವು ಸಾಧಿಸಿದ್ರು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರಿಗೆ ಟಿಕೆಟ್ ನಿರಾಕರಿಸಲಾಯಿತು. ನೀವಾಗೇ ಚುನಾವಣೆಯಲ್ಲಿ ಸ್ಪರ್ಧಿಸೋದಿಲ್ಲ ಅಂತ ಹೇಳ್ಬಿಡಿ, ಪಕ್ಷವೇ ಈ ತೀರ್ಮಾನ ತೆಗೆದುಕೊಂಡ್ರೆ ಪಕ್ಷಕ್ಕೆ ಮುಜುಗರ ಆಗುತ್ತೆ ಅಂತ ಪಕ್ಷದ ಪ್ರಧಾನ ಕಾರ್ಯದರ್ಶಿಯೊಬ್ಬರು ಜೋಶಿ ಅವರಲ್ಲಿ ಮನವಿ ಮಾಡಿದ್ರು ಅನ್ನೋ ವದಂತಿಗಳು ಜೋರಾಗಿ ಹರಿದಾಡಿದ್ವು. ಇದ್ರ ಬಗ್ಗೆ ಜೋಶಿ ಅವರು ಅಸಮಾಧಾನವನ್ನು ಕೂಡ ಹೊರಹಾಕಿದ್ರಂತೆ. ಜೋಶಿ ಅವರು ಅಂದಾಜು ಸಮಿತಿಯ ಮುಖ್ಯಸ್ಥರಾಗಿದ್ರು. ತಮ್ಮ ವರದಿಗಳ ಮೂಲಕ Modi ನೇತೃತ್ವದ ಕೇಂದ್ರ ಸರ್ಕಾರವನ್ನ ಮುಜುಗರಕ್ಕೊಳಗಾಗುವಂತೆಯೂ ಮಾಡಿದ್ರು. ರಕ್ಷಣಾ ಸನ್ನದ್ಧತೆ, ಗಂಗಾ ಸ್ವಚ್ಛತೆ ಹಾಗೂ ಬ್ಯಾಂಕ್ಗಳ ವಸೂಲಾಗದ ಸಾಲಗಳ ಬಗ್ಗೆ ಕೂಡ ವರದಿ ಕೊಟ್ಟಿದ್ರು. ಇನ್ನು ಯಶವಂತ್ ಸಿನ್ಹಾ, ಚುನಾವಣಾ ರಾಜಕಾರಣವನ್ನ ಸರಿಯಾದ ಸಮಯಕ್ಕೆ ಪ್ರವೇಶಿಸಬೇಕು, ಅಲ್ಲಿಂದ ಸರಿಯಾದ ಸಮಯಕ್ಕೆ ನಿರ್ಗಮಿಸಬೇಕು ಅಂದವರು BJP ಯ ಹಿರಿಯ ನಾಯಕ, ವಾಜಪೇಯಿಯವರ ಸರ್ಕಾರದಲ್ಲಿ ಹಣಕಾಸು ಸಚಿವರಾಗಿದ್ದ ಯಶವಂತ್ ಸಿನ್ಹಾ. ತಾವ್ಯಾಕೆ ಸ್ಪರ್ಧಿಸಿಲ್ಲ ಅನ್ನೋದ್ರ ಬಗ್ಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಪತ್ರವನ್ನ ಬರೆದಿದ್ರು. ಮೇಲಿರೋದು ಈ ಪತ್ರದಲ್ಲಿನ ಸಾಲುಗಳು. ಅವರನ್ನ ಆಗಲೇ ಮಾರ್ಗದರ್ಶಕ ಮಂಡಳಿಗೆ ಸೇರಿಸಲಾಗಿತ್ತು. Modi ಅವರನ್ನ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಿಸಿದ್ದನ್ನ ಸಿನ್ಹಾ ವಿರೋಧಿಸಿದ್ರು. ಸರ್ಕಾರ ರಚನೆಯಾದ ಮೇಲೂ ಸಿನ್ಹಾ ಸರ್ಕಾರದ ಪಕ್ಷದ ಕಟು ವಿಮರ್ಶಕರಾಗಿದ್ರು. ಇದೇ ಕಾರಣಕ್ಕೆ ಪಕ್ಷ ಅವರನ್ನ ದೂರ ಇಡ್ತು. ಪಕ್ಷವನ್ನ ಬಿಟ್ಟು ಹೋಗಿ ಅಂತ ಅನೇಕ ನಾಯಕರು ಕೂಡ ಹೇಳಿದ್ರು. ಎಪ್ಪತ್ತೈದು ವರ್ಷ ತುಂಬಿದ ಎಲ್ಲರ ಮೆದುಳು ಎರಡ್ ಸಾವಿರದ ಹದಿನಾಲ್ಕರ ಮೇ ಇಪ್ಪತ್ತಾರರಂದು ನಿಷ್ಕ್ರಿಯವಾದವು ಅಂತ ಹೇಳಿಕೆ ಕೊಟ್ಟಿದ್ರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು BJP ಯನ್ನ ತೊರೆದ್ರು. ಇನ್ನು ಶಾಂತಕುಮಾರ್, ಹಿಮಾಚಲ ಪ್ರದೇಶದ ಪ್ರಭಾವಿ ರಾಜಕಾರಣಿ. ಶಾಂತಕುಮಾರ್ ಅವರು ಎರಡು ಸಲ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದವರು. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಸುಮಾರು ಒಂದು ಪಾಯಿಂಟ್ ಏಳು ಲಕ್ಷ ಮತಗಳಿಂದ ಕಾಂಗ್ರೆಸ್ ವಿರುದ್ಧ ಗೆಲುವು ಸಾಧಿಸಿದ್ರು. ಆದರೂ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ಟಿಕೆಟ್ ನಿರಾಕರಿಸಲಾಯಿತು. ಅಭ್ಯರ್ಥಿ ಪಟ್ಟಿ ಬಿಡುಗಡೆಯಾದಾಗ ಪಟ್ಟಿಯಲ್ಲಿ ಅವರ ಹೆಸರೇ ಇರಲಿಲ್ಲ. ನಂತರ ತಾವು ಚುನಾವಣಾ ರಾಜಕಾರಣದಿಂದ ದೂರ ಸರಿಯೋದಾಗಿ ಹೇಳಿಕೆ ಕೊಟ್ಟರು. ಇತ್ತೀಚಿನ ರಾಜಕಾರಣ ಹದಗೆಟ್ಟಿದೆ, ಇದಕ್ಕೆ BJP ಯು ಹೊರತಾಗಿಲ್ಲ. ರಾಮ ಮಂದಿರವನ್ನ ನಿರ್ಮಿಸಿದ್ರೆ ಸಾಲದು, ಇದು ಸಹಾಯವಾಗೋದಿಲ್ಲ, ನಾವು ರಾಮನ ಆದರ್ಶಗಳನ್ನ ಪಾಲಿಸಬೇಕು ಅಂತ ಇತ್ತೀಚೆಗೆ ಹೇಳಿಕೆ ಕೊಟ್ಟಿದ್ರು. ಇನ್ನು ಸುಮಿತ್ರಾ ಮಹಾಜನ್, ಹಿರಿಯಕ್ಕ ಅಂತಾನೆ ಪ್ರಸಿದ್ಧರಾದವರು ಸುಮಿತ್ರಾ ಮಹಾಜನ್. ಮಧ್ಯಪ್ರದೇಶದ ಇಂದೋರ್ನಿಂದ ಎಂಟು ಸಲ ಸಂಸದೆಯಾಗಿ ಆಯ್ಕೆಯಾದವರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರನ್ನ ಲೋಕಸಭೆಯ ಸ್ಪೀಕರ್ ಆಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಗೆ ಇಂದೋರ್ನ ಅಭ್ಯರ್ಥಿ ಪಟ್ಟಿಯನ್ನ ಪಕ್ಷ ಬಿಡುಗಡೆ ಮಾಡಲೇ ಇಲ್ಲ. ಎಪ್ಪತ್ತೈದು ವರ್ಷ ತುಂಬಿದವರಿಗೆ ಟಿಕೆಟ್ ಇಲ್ಲ ಅನ್ನೋ ಪಕ್ಷದ ನಿರ್ಧಾರ ಹೊರಬಿದ್ದಿತ್ತು. ಇದನ್ನ ಗಮನಿಸಿದ ಸುಮಿತ್ರಾ ಪತ್ರವೊಂದನ್ನ ಬರೆದು ತಾವು ಚುನಾವಣೆಗೆ ಸ್ಪರ್ಧಿಸೋದಿಲ್ಲ ಅಂತ ಹೇಳಿದ್ರು. ಪಕ್ಷ ಇಲ್ಲಿ ತನಕ ಅಭ್ಯರ್ಥಿಯನ್ನ ಘೋಷಿಸಿಲ್ಲ, ಯಾಕೆ ಈವರೆಗೂ ನಿರ್ಧಾರ ಮಾಡಲಾಗಿಲ್ಲ, ನಿರ್ಧಾರ ತಿಳಿಸೋದಕ್ಕೆ ಪಕ್ಷ ಹಿಂಜರಿತಾ ಇದೆಯಾ? ನಾನೇ ಘೋಷಿಸ್ತೀನಿ, ನಾನು ಚುನಾವಣೆಗೆ ಸ್ಪರ್ಧಿಸೋದಿಲ್ಲ. ಎಪ್ಪತ್ತೈದು ವರ್ಷ ತುಂಬಿದವರಿಗೆ ಟಿಕೆಟ್ ಇಲ್ಲ ಅಂತ ಹೇಳ್ತಿದ್ದಾರೆ. ಈಗ ಪಕ್ಷ ತನ್ನ ನಿರ್ಧಾರ ಪ್ರಕಟಿಸೋದಕ್ಕೆ ಸ್ವತಂತ್ರವಾಗಿದೆ ಅಂತ ಹೇಳಿದ್ರು. ಇಂದೋರ್ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಕೊನೆ ಕ್ಷಣದಲ್ಲಿ ತಮ್ಮ ನಾಮಪತ್ರವನ್ನ ವಾಪಸ್ ಪಡೆದು ನಂತರ BJP ಗೆ ಸೇರ್ಕೊಂಡ್ರು. ಈ ಬಗ್ಗೆ ಪ್ರತಿಕ್ರಿಯಿಸಿದ ಸುಮಿತ್ರಾ, ಇದು ಅನ್ಯಾಯ, ತಮ್ಮ ಸಂಸದ ಯಾರಾಗಬೇಕು ಅನ್ನೋ ನಿರ್ಧಾರ ತೆಗೆದುಕೊಳ್ಳೋ ಹಕ್ಕು ಮತದಾರರಿಗಿದೆ ಅಂತ ಹೇಳಿದ್ರು. ಇನ್ನು ನಮ್ಮ ರಾಜ್ಯಕ್ಕೆ ಬರೋದಾದ್ರೆ BS Yediyurappa ಅವರ ಹೆಸರನ್ನ ಇಲ್ಲಿ ಉಲ್ಲೇಖ ಮಾಡಲೇಬೇಕು. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಜುಲೈನಲ್ಲಿ ಎರಡನೇ ಅವಧಿಗೆ ಮುಖ್ಯಮಂತ್ರಿಯಾಗಿ ಅಧಿಕಾರಕ್ಕೇರಿದ್ದ BS Yediyurappa ಅವರನ್ನ ವಯಸ್ಸಿನ ಕಾರಣವನ್ನ ಮುಂದಿಟ್ಕೊಂಡು ಎರಡ್ ಸಾವಿರದ ಇಪ್ಪತ್ತೊಂದರ ಜುಲೈನಲ್ಲಿ ಅಧಿಕಾರದಿಂದ ಕೆಳಕ್ಕಿಳಿಸಲಾಯಿತು. BJP ಹೈಕಮಾಂಡ್ನ ಆದೇಶದಂತೆ ಅಧಿಕಾರ ತ್ಯಜಿಸಿದ್ದ ಯಡಿಯೂರಪ್ಪ ಎಪ್ಪತ್ತೈದು ವರ್ಷವಾದ ಮೇಲೂ ಎರಡು ವರ್ಷ ಮುಖ್ಯಮಂತ್ರಿ ಹುದ್ದೆಯಲ್ಲಿರೋದಕ್ಕೆ ಅವಕಾಶ ನೀಡಿದ BJP ಹೈಕಮಾಂಡ್ಗೆ ಆಭಾರಿ ಅಂತ ಹೇಳಿದ್ರು. ಯಡಿಯೂರಪ್ಪ ಅವರನ್ನ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ ಬಸವರಾಜ ಬೊಮ್ಮಾಯಿ ಅವರನ್ನ ಮುಖ್ಯಮಂತ್ರಿ ಮಾಡಿದ್ರೂ ಪಕ್ಷಕ್ಕೆ ರಾಜಕೀಯವಾಗಿ ಅನುಕೂಲವಾಗಲಿಲ್ಲ. ಲಿಂಗಾಯತ ಸಮುದಾಯದ ವರ್ಚಸ್ವಿ ನಾಯಕ ಅನ್ನೋ ಕಾರಣಕ್ಕೆ ಮತ್ತೆ ಯಡಿಯೂರಪ್ಪ ಅವರನ್ನ ಮುನ್ನೆಲೆಗೆ ತರೋದಕ್ಕೆ ಟ್ರೈ ಮಾಡಿದ BJP ಅವರಿಗೆ ಪಕ್ಷದ ಸಂಸದೀಯ ಮಂಡಳಿಯ ಸದಸ್ಯ ಸ್ಥಾನವನ್ನ ನೀಡಿತು. ಇನ್ನು ಕಲ್ರಾಜ್ ಮಿಶ್ರಾ, ಎಪ್ಪತ್ತೈದು ವರ್ಷ ತುಂಬಿದ ನಂತರವೂ ಕೇಂದ್ರದಲ್ಲಿ ಸಚಿವರಾಗಿದ್ದ ಕಲ್ರಾಜ್ ಮಿಶ್ರಾ ಅವರನ್ನ ಮಾತ್ರ ಸಂಪುಟದಲ್ಲಿ ಮುಂದುವರಿಸಲಾಗಿತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಉತ್ತರ ಪ್ರದೇಶದಲ್ಲಿ ವಿಧಾನಸಭೆಗೆ ಚುನಾವಣೆ ನಡೆಯೋದ್ರಲ್ಲಿತ್ತು. ಇಲ್ಲಿನ ಪ್ರಭಾವಿ ನಾಯಕರಾಗಿದ್ದ ಕಾರಣಕ್ಕೆ ಅವರನ್ನ ಉಳಿಸಿಕೊಳ್ಳಲಾಗಿದೆ ಅಂತ ಹೇಳಲಾಗ್ತಿತ್ತು. ನಿಮ್ಗೆ ಎಪ್ಪತ್ತೈದು ವರ್ಷ ತುಂಬಿದೆ, ಆದರೂ ನೀವ್ಯಾಕೆ ರಾಜೀನಾಮೆ ಕೊಟ್ಟಿಲ್ಲ ಅಂತ ಪತ್ರಕರ್ತರು ಒಂದ್ಸಲ ಮಿಶ್ರಾ ಅವರಿಗೆ ಪ್ರಶ್ನೆ ಮಾಡಿದ್ರು. ಇದಕ್ಕೆ ಉತ್ತರ ಕೊಟ್ಟ ಅವರು, ಪಕ್ಷದಲ್ಲಿ ಇಂಥದ್ದೊಂದು ನಿಯಮ ಇರೋದ್ರ ಬಗ್ಗೆ ಮಾಹಿತಿ ಇರಲಿಲ್ಲ ಅಂತ ಹೇಳಿದ್ರು. ನಂತರ ಉತ್ತರ ಪ್ರದೇಶದ ಚುನಾವಣೆ ಮುಗಿದ ಮೇಲೆ ರಾಜೀನಾಮೆ ಕೊಟ್ಟಿದ್ರು. ಚುನಾವಣೆಗೂ ಮೊದಲೇ ರಾಜೀನಾಮೆ ಕೊಡೋದಕ್ಕೆ ರೆಡಿ ಇದ್ದೆ ಅಂತ ರಾಜೀನಾಮೆ ನೀಡೋ ಸಂದರ್ಭದಲ್ಲಿ ಹೇಳಿದ್ರು. ಈಗ ಮಿಶ್ರಾ ಅವರು ರಾಜಸ್ಥಾನದ ರಾಜ್ಯಪಾಲರಾಗಿದ್ದಾರೆ. ಇಷ್ಟೆಲ್ಲ ವಿಚಾರ ಈಗ ಯಾಕೆ ಬಂತು ಅಂತ ಹೇಳಿದ್ರೆ, BJP ಯಲ್ಲಿ ಎಪ್ಪತ್ತೈದಕ್ಕೆ ನಿವೃತ್ತಿ ಅನ್ನೋ ನಿಯಮ ಇದ್ರೆ ಅದು Modi ಅವರಿಗೂ ಅನ್ವಯಿಸುತ್ತ. ಯಾಕೆಂದ್ರೆ ಮುಂದಿನ ವರ್ಷ Modi ಅವರಿಗೆ ಎಪ್ಪತ್ತೈದು ತುಂಬುತ್ತೆ ಅನ್ನೋದಾದ್ರೆ what next? ಪ್ರಧಾನಿ ಅಭ್ಯರ್ಥಿ Modi ಅಂತಾನೆ ಈ ಕಾರಣವನ್ನ ಮುಂದಿಟ್ಕೊಂಡು BJP ಎಲೆಕ್ಷನ್ ಫೇಸ್ ಮಾಡ್ತಾ ಇದೆ. ಇನ್ ಕೇಸ್ ಗೆದ್ದ ಮೇಲೆ, Modi ಪ್ರಧಾನಿ ಆದ್ಮೇಲೆ, ಎಪ್ಪತ್ತೈದು ವರ್ಷ ತುಂಬಿದ ಮೇಲೆ ಪ್ರಧಾನಿ ಹುದ್ದೆಯನ್ನ ತ್ಯಾಗ ಮಾಡ್ತಾರಾ? ಪ್ರಧಾನಿ ಹುದ್ದೆಗೆ ರಾಜೀನಾಮೆ ಕೊಡ್ತಾರಾ? Amit Shah ಅವರೇ ಪ್ರಧಾನಿಯಾಗ್ತಾರಾ? ಕಾದು ನೋಡೋಣ.